ಎಲ್ರಿಗೂ ನಮಸ್ಕಾರ. ಸ್ಪೋಕನ್ ಇಂಗ್ಲೀಷಿನ ಒಂದು ವಿಶೇಷ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಯಾಕೆ ವಿಶೇಷ ಸಂಚಿಕೆ ಅಂತಂದರೆ, ಸುಮಾರು ಜನ ನಮಗೆ ಪ್ರಶ್ನೆಗಳು ಕೇಳ್ತಾಯಿದ್ರು, ಸರ್ ಇಂಗ್ಲೀಷ್ ತುಂಬ ಕಷ್ಟ ಆಗ್ತಿದೆ ಸಾರ್, ಗ್ರಾಮರ್ ತಲೆಗೆ ಹೋಗ್ತಿಲ್ಲ, ಎಲ್ಪ್ ಮಾಡಿ ಅಂತ. ಅದಕ್ಕೋಸ್ಕರ ಇದು ವಿಶೇಷ ಸಂಚಿಕೆ. ಇದಕ್ಕೊಂದು ಉದಾಹರಣೆ ಕೊಟ್ಬಿಡ್ತೀನಿ. ಕಾರ್ ಡ್ರೈವಿಂಗ್ ಕಲಿಯುವಾಗ ಇನ್ಸ್ಟ್ರಕ್ಟ್ರು ನಂಗೊಂದ್ಸಲ ಹೇಳಿದ ನೆನಪಿದೆ, ಇದು ಆಕ್ಸಿಲೇಟ್ರು, ಇದು ಬ್ರೇಕು, ಇದು ಕ್ಲಚ್ಚು, ABC ಇದು ನೆನ್ಪಿಟ್ಕೋಬೇಕು, ಇದು ಸ್ಟೇರಿಂಗು, ಇದು ರೇರ್ ವ್ಯೂ ಮಿರರು ಅಂತ. ನಾವು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು DL ಬಂದ ಮೇಲೂ ಇದು ಆಕ್ಸಿಲೇಟ್ರು, ಇದು ಬ್ರೇಕು, ಇದು ಕ್ಲಚ್ಚು, ಇದು ಸ್ಟೇರಿಂಗು, ಹಿಂಗೆ ಹುಷಾರಾಗಿ ಹೋಗ್ಬೇಕು, ಇದು ರೇರ್ ಮಿರರು ಅಂದರೆ ಆಕ್ಸಿಡೆಂಟ್ ಆಗೋದು ಗ್ಯಾರಂಟಿ. ಹಂಗೇನೆ ಇಂಗ್ಲೀಷ್ ಗ್ರಾಮರ್ ಏನು ಅಂತ ತಿಳ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ತಾ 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 ಅದು ಆಟೋಮೆಟಿಕ್ಕಾಗಿ ಬಂದುಬಿಡ್ಬೇಕು. ಇವಾಗ ನಾವು ಆಕ್ಸಿಲೇಟ್ರ್ ನೋಡಲ್ಲ, ಬ್ರೇಕು ಕ್ಲಚ್ ಏನು ರೇರ್ ಆಟೋಮೆಟಿಕ್ ಓಡಿಸ್ತಾ ಇರ್ತೀವಿ, ಎಲ್ಲಿ ಏನೇನಾಗಬೇಕು ಅದು ಆಟೋಮೆಟಿಕ್ ಆಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಗ್ರಾಮರು ಕೂಡ ನ್ಯಾಚುರಲಾಗಿ ಆಗಬೇಕು. ಫೋರ್ಸಿಬಲಿ ನೀವು ಅದಕ್ಕೆ ತುಂಬ ಫೋಕಸ್ ಮಾಡಬೇಡಿ. ಫೋಕಸ್ ಮಾಡಿದ್ರೆ ನಿಮ್ಗೆ ಇಂಗ್ಲೀಷ್ ಬರಲ್ಲ, ಕಾರ್ ಡ್ರೈವಿಂಗು ಬರಲ್ಲ. ಈ ಉದಾಹರಣೆಯನ್ನು ಹೇಳ್ತಾ ಇವತ್ತು ಅತಿ ಸುಲಭವಾಗಿ ಇಂಗ್ಲೀಷ್ನ ನಿಮ್ಗೆ ಹೇಳ್ಕೊಡ್ತೀನಿ. ಅದು ಹೇಳ್ಕೊಡ್ಕಂತಾನೆ ಕೆಲವೊಂದು ಅಬ್ನಾರ್ಮಲ್ ಸ್ಟೋರಿ ಹೇಳ್ತೀನಿ. ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿನ ಯಾಕೆ ಹೇಳ್ತೀನಿ ಅಂದರೆ ನಿಮ್ಮ ಮೈಂಡಲ್ಲಿ ಕೂತ್ಕೊಳ್ಳಿ ಅಂತ, ಸಬ್ಕಾನ್ಷಿಯಸ್ ಸ್ಟೋರ್ ಆಗಿಬಿಡ್ಬೇಕು ಅಂತ. ಸೊ ಶುರು ಮಾಡೋಣ. ನನಗೊಂದು ಡೌಟ್ ಬಂತು, ಯಾಕಪ್ಪ ಇಂಗ್ಲೀಷು ಎಂಟೈರ್ ವರ್ಲ್ಡ್ನ ರೂಲ್ ಮಾಡ್ತಿದ್ದೆ, ಎಲ್ಲಿ ಹೋದ್ರೂ ಇಂಗ್ಲೀಷ್ ಬೇಕೇ ಬೇಕಲ್ಲ ಅಂತ. ಸೊ ಇಂಗ್ಲೀಷಿಂದ ಏನು ಈ ಶಕ್ತಿ ಅಂತ ರಿಸರ್ಚ್ ಮಾಡಿದಾಗ, ನ್ಯೂಮರಾಲಜಿ ಪ್ರಕಾರ ನೋಡಿದಾಗ ಇಂಗ್ಲೀಷು ಒಟ್ಟು ಬರೋದು ಸಂಖ್ಯೆ ನಂಬರ್ 1. 1 ಅಂದರೆ ಏನಲ್ಲಿ ಸೂರ್ಯ. ಓ, ಅದಕ್ಕೆ ಅಷ್ಟು ಪವರ್ಫುಲ್ ಇಂಗ್ಲೀಷು ಅಂತ ಅನ್ನಿಸ್ತು. ನಾವು ಕನ್ನಡದವ್ರು ಕನ್ನಡ ಬಿಡೋಕ್ಕಾಗತ್ತಾ? ಕನ್ನಡ ಏನು ಅಂತ ನೋಡಿದೆ ನ್ಯೂಮರಾಲಜಿ, ಕನ್ನಡನೂ ನಂಬರ್ 1. ಏನು ಡಿಫ್ರೆನ್ಸು ಅಂದರೆ, ಎರಡು ನಂಬರ್ 1 ಅಂದರೆ ಇಂಗ್ಲೀಷು ಡಿಸ್ಟ್ರಕ್ಟಿವ್ ಕಡೆ ಹೋದರೂ ನಾವು ಕನ್ಸ್ಟ್ರಕ್ಟಿವ್ ಕಡೆಗೆ ಹೋಗ್ತಿದ್ವಿ. ಹಂಗಾಗಿ ಎರಡೂ ಪವರ್ಫುಲ್ಲೇನೆ. ಇವತ್ತು ಕನ್ನಡ ಮುಖೇನ ಇಂಗ್ಲೀಷ್ನ ಕಟ್ಟಾಕ್ಬಿಟ್ಟು ರೂಲ್ ಮಾಡೋಣ ಇಡೀ ಪ್ರಪಂಚನ. ಹಾಗಾಗಿ ಕನ್ನಡ ಮುಖಾಂತರನೇ ನಾನು ನಿಮ್ಗೆ ಇಂಗ್ಲೀಷ್ ಹೇಳ್ಕೊಟ್ಬಿಡ್ತೀನಿ. ನಾನು ಆರಾಮಾಗಿ ಕೂಲಾಗಿ ಕೇಳಿಸ್ಕೊಳ್ಳಿ, ತುಂಬ ಸೀರಿಯಸ್ ಆಗಿ ಹೋಗ್ಬೇಡಿ. ಸೊ ಮೊದಲನೇದಾಗಿ, ಈ ಒಂದು ನಿಟ್ಟಿನಲ್ಲಿ APJ Abdul Kalam ಅವ್ರದ್ದು ಒಂದು ಕೋಟ್ಸ್ ನೆನಪಾಗತ್ತೆ. If you want to shine like a sun, first burn like a sun ಅಂತ. ಸೊ ಹಂಗಾಗಿ ಸ್ವಲ್ಪ ನಾವು ಶೈನ್ ಆಗಬೇಕಂದ್ರೆ ಚೂರು ಬರ್ನ್ ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸುಲಭವಾಗಿ ನಾನು ಇವಾಗ ಹೇಳ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಶುರು ಮಾಡೋಣ. ಮೊದಲನೇದಾಗಿ ಇಂಗ್ಲೀಷಲ್ಲಿ ಎಷ್ಟು ಆಲ್ಫಾಬೆಟ್ ಇದೆ, ಇಲ್ಲೊಂದು ಮೊದಲನೇದು ಹೇಳ್ತಾ ಇದ್ದೀನಿ. ಆಲ್ಫಾಬೆಟ್ಸ್ ಅಂದ್ಬಿಡ್ತೀವಿ, ಆಲ್ಫಾಬೆಟ್ಸ್ ಅನ್ಬಾರ್ದು, ಆಲ್ಫಾಬೆಟ್ಟು ಎಷ್ಟಿದೆ ಅಂತ ನೋಡಿದಾಗ 26 ಆಲ್ಫಾಬೆಟ್ ಇದೆ, ಅಂದರೆ 26 ಆಲ್ಫಾಬೆಟ್ಟು.
ಎರಡನೇದು, ಎಷ್ಟು ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ ಅಂದಾಗ ಒಟ್ಟು 8 ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಂಗೆ ಯಾರೋ ಒಬ್ಬರು ಸ್ಟೂಡೆಂಟ್ ಹೇಳಿದ್ರು, ಸಾರ್ ಇಂಗ್ಲೀಷ್ ಒಂದು ಶನಿ ಆಗೋಗ್ಬಿಟ್ಟಿದೆ ಸಾರ್, ನನಗೆ ಆಫೀಸಲ್ಲಿ ತುಂಬ ಕಷ್ಟ ಆಗ್ತಾಯಿದೆ ಅಂತ. ದಯಮಾಡಿ ಶನಿ ಅಂತ ಹೇಳ್ಬೇಡಪ್ಪ, ಗಿವ್ ವ್ಯಾಲ್ಯೂ. Because ಗ್ರಹಗಳೆಲ್ಲ ಮೋಸ್ಟ್ ಪವರ್ಫುಲ್ ಗ್ರಹ ಬಂದ್ಬಿಟ್ಟು ಶನೇಶ್ವರ ಗ್ರಹ. ಈಶ್ವರ ಪಟ್ಟ ಶಿವ ಕೊಟ್ಟಿರೋದು ಕೇವಲ ಶನಿ ಪರಮಾತ್ಮನಿಗೆ. ಯಾರ್ಯಾರು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಅವರೆಲ್ಲರೂ ಶನಿ ದಶೆಯಲ್ಲಿ ಅಥವಾ ಸಾಡೆ ಸಾತಲ್ಲಿ ಹೋಗಿರ್ತಾರೆ. Is called as god of justice. ನಮ್ಮ ಕರ್ಮ ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗುತ್ತೆ ನಮಗೆ ಶನಿ ದಶೆಯಲ್ಲಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ಏನಕ್ಕಂದ್ರೆ ಮತ್ತೆ ಮಾಡದೇ ಇರಲಿ ಅಂತ. ಹಂಗಾಗಿ ಶನೇಶ್ವರ ಅಂತ ಹೇಳ್ಬೇಕು. ಇದನ್ನು ಯಾಕೆ ಎಕ್ಸಾಂಪಲ್ ಕೊಟ್ಟೆ ಅಂದರೆ, 26 ಆಲ್ಫಾಬೆಟ್ ಇದ್ದರೆ 2 + 6 ಎಷ್ಟು? 8. ಎಷ್ಟು ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ? 8. 8 ನಂಬರ್ ಯಾರ್ದು ಗೊತ್ತಾ? ಶನೇಶ್ವರನಂದು ನಂಬರು ನ್ಯೂಮರಾಲಜಿ ಪ್ರಕಾರ. ಇದನ್ನು ಯಾಕೆ ಹೇಳಿದೆ ಅಂದರೆ ನಿಮ್ಮ ತಲೆಯಲ್ಲಿ ಸ್ಟೋರ್ ಆಗಿರಲಿ ಅಂತ. ನೆಕ್ಸ್ಟ್ ಬರುತ್ತೆ ಈ 26 ಆಲ್ಫಾಬೆಟ್ಟಲ್ಲಿ ಓವಲ್ಸ್ ಅಂತ ಬರುತ್ತೆ. 5 ಓವಲ್ಸ್ ಬರುತ್ತಪ್ಪ. ಏನು ಓವಲ್ಲು ಅಂದರೆ, ಇದು ಹೇಳೋ ಮುಂಚೆ ಸೆಲ್ಫ್ ಮೇಡ್ ಮ್ಯಾನ್ ಆಗಿರ್ಬೇಕು ನಾವು. ನಾವು ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು, ನಮ್ಮ ಮೇಲೆ ಎಲ್ಲರೂ ಡಿಪೆಂಡ್ ಆಗಿರಬೇಕು. ಉದಾಹರಣೆಗೆ ನರೇಂದ್ರ ಮೋದಿಜಿಯವರು ಸೆಲ್ಫ್ ಮೇಡ್ ಮ್ಯಾನು, ದೇವೇಗೌಡಜಿಯವರು ಸೆಲ್ಫ್ ಮೇಡ್ ಮ್ಯಾನು, ಡಾಕ್ಟರ್ ರಾಜ್ಕುಮಾರ್ ಅವರು ಸೆಲ್ಫ್ ಮೇಡ್ ಮ್ಯಾನು, ಮಿಸ್ಟರ್ ರಜನಿಕಾಂತ್ ಅವರು ಸೆಲ್ಫ್ ಮೇಡ್ ಮ್ಯಾನು, ಹಾಗೆ ಮಿಸ್ಟರ್ ಚಿರಂಜೀವಿನೂ ಸೆಲ್ಫ್ ಮೇಡ್ ಮ್ಯಾನು. 5 ಜನದ ಯಾಕೆ ಸೆಲ್ಫ್ ಮೇಡ್ ಮ್ಯಾನ್ ಅಂತ ಒತ್ತಿ ಒತ್ತಿ ಹೇಳಿದೆ ಅಂದರೆ, ಇವರು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಇವ್ರ ಮೇಲೆ ಎಲ್ಲರೂ ಡಿಪೆಂಡ್ ಆಗೋರೆ. ಹಾಗೇನೆ vowels A E I O U 5 vowel ಮೇಲೆ ಎಲ್ಲರೂ ಡಿಪೆಂಡ್ ಆಗಿರ್ತಾರೆ. ಒಂದು ವರ್ಡ್ ಆದಮೇಲೆ ಓವಲ್ ಇರಲೇಬೇಕು, ಇಲ್ಲಾಂದರೆ ವ್ಯಾಲ್ಯೂ ಇಲ್ಲ. ಇಷ್ಟೇ ಓವಲ್ ಕ್ಲೋಸ್. ನೆಕ್ಸ್ಟ್ ಬರುತ್ತೆ ಮಿಕ್ಕಿದೆಲ್ಲ ಏನಂತಾರಪ್ಪ ಅಂದರೆ ಕಾನ್ಸನೆಂಟ್ಸ್ ಅಂತೀವಿ. ಕಾನ್ಸನೆಂಟ್ಸ್ ಅಂದರೆ ಈ ಓವಲ್ ಮೇಲೆ ಡಿಪೆಂಡ್ ಆಗಿರ್ತಾರೆ ಇವರು. ಹೆಂಗೆ ಅಂದರೆ, ಸುಮ್ಮನೆ ಎಕ್ಸಾಂಪಲ್ಗೋಸ್ಕರ ಹೇಳ್ತಿರೋದು, ಅಬ್ನಾರ್ಮಲ್ ಆಗಿದ್ದರು ನಿಮ್ಮ ತಲೆಗೆ ಹೋಗಲಿ ಅಂತ. BJP ಸರ್ಕಾರ ಅಂತಿಲ್ಲ ಇವತ್ತು, ಮೋದಿ ಸರ್ಕಾರ ಅಂತ. ಅಂದರೆ BJP is depending on Narendra Modiji. ಹಂಗೇ ಮಿಸ್ಟರ್ ರೇವಣ್ಣ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅಥವಾ ಅವ್ರ ಫ್ಯಾಮಿಲಿ ಇರ್ಬೋದು, they are depending on Deve Gowdaji. ಹಾಗೆ ಡಾಕ್ಟರ್ ಶಿವರಾಜ್ ಕುಮಾರ್ ಇರ್ಬೋದು ಅಥವಾ ಪುನೀತ್ ರಾಜ್ಕುಮಾರ್ ಇರ್ಬೋದು, they are depending on doctor Rajkumar. ಹಾಗೇನೆ ಪವನ್ ಕಲ್ಯಾಣ್ ಅವ್ರು ಇರ್ಬೋದು, ರಾಮ್ ಚರಣ್ ಅವ್ರು ಇರ್ಬೋದು, they are depending on Chiranjeevi. Same thing Aishwarya ಅವ್ರು ಇರ್ಬೋದು, ಸೌಂದರ್ಯ ಇರ್ಬೋದು, they are depending on Rajinikanth. ಇದನ್ನು ಯಾಕೆ ಹೇಳ್ತೇನೆ ಡಿಪೆಂಡು ಅಂದರೆ, ಅವ್ರನ್ನ ರೆಕಗ್ನೈಸ್ ಮಾಡೋದು ಥ್ರೂ this vowels. ಹಾಗೇನೆ ಕಾನ್ಸನೆಂಟ್ಸ್ ಅನ್ನೋದು they depend upon the vowels to form a word. ಮುಗೀತು, ಕಾನ್ಸನೆಂಟ್ಸ್ ಅಂತ ನಿಮಗೆ ತಲೆಗೋಯ್ತು. ನೆಕ್ಸ್ಟ್ ಬರುತ್ತೆ ಕೆಲವೊಂದು ಸಲ ನಮಗೆ ಕಷ್ಟ ದಿನಗಳು ಬರುತ್ತೆ ರೀ, ತುಂಬ ಕಷ್ಟ ದಿನಗಳು ಬರುತ್ತೆ. ನಾವು ಏನು ತಪ್ಪು ಮಾಡ್ದೋದ್ರೂ ನಮ್ಮ ಮೇಲೆ ಒಂದು ಆಪಾದನೆ ಬರುತ್ತೆ, ಏನೋ ಚಾಲೆಂಜಸ್ ಬರುತ್ತೆ. ಆ ಟೈಮಲ್ಲಿ ನಾವು ಇಮೋಷ್ನಲಿ ಕಂಟ್ರೋಲ್ ಮಾಡಿಕೊಂಡು ಸೈಲೆಂಟಾಗಿರಬೇಕು. ಸೈಲೆಂಟಾಗಿದ್ದೀವಿ ಅಂದರೆ ನಮಗೆ ವ್ಯಾಲ್ಯೂ ಇಲ್ಲ ಅಂತಲ್ಲ, ಆ ಮೂಮೆಂಟ್ ಸೈಲೆಂಟಾಗಿರಬೇಕು. ಅದೇ ಟೈಪು ಕೆಲವೊಂದು ವರ್ಡ್ಗಳು ಬರುತ್ತೆ, ಆ ವರ್ಡಲ್ಲಿ ಕೆಲವೊಂದು ಲೆಟರು ಸೈಲೆನ್ಸಲ್ಲೇ ಇರುತ್ತೆ. ಉದಾಹರಣೆಗೆ ನೈಫ್ ಅಂತೀವಿ. ನೈಫಲ್ಲಿ ಕೆ ಏನು ಕೆಲಸ? KNIFE ನೋಡಿದ್ರೆ ನೈಫ್ ಅಂತ ಹೋಗ್ತೀವಿ, ಕೆ ಕೆಲಸನೇ ಇಲ್ಲ ಅಲ್ಲಿ. ನೆಕ್ಸ್ಟ್ ಬರುತ್ತೆ ಸಟಲ್ ಅಂತ. Subtle spelling SUBTLE, B ಇಲ್ಲಿ ಸೈಲೆಂಟ್ ಇಲ್ಲಿ. ನೆಕ್ಸ್ಟ್ ಬರುತ್ತೆ ಡೆಟ್ ಅಂತ. ಡೆಟ್ಟಲ್ಲಿ DEBT ಬರುತ್ತೆ, ಬಿ ಸೈಲೆಂಟ್ ಇಲ್ಲಿ. ಹಂಗೆ ಡೌಟ್ ಅಂತೀವಿ, DOUBT ಇಲ್ಲಿ, ಬಿ ಸೈಲೆಂಟು. ಆದರೆ ಬಿ ಆಗ್ತಾ ಹೋದರೆ ಡೌಟ್ ಅಂತ ವರ್ಡೇ ಆಗಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಕಷ್ಟ ಬಂದಾಗ ಸ್ವಲ್ಪ ಸೈಲೆಂಟಾಗಿರಿ. ಆದರೆ ಸೈಲೆಂಟಾಗಿರೋದ್ರಿಂದ ವ್ಯಾಲ್ಯೂ ಇಲ್ಲ ಅಂತ ತಿಳ್ಕೊಬೇಡಿ. ಇವೆಲ್ಲ ಸೈಲೆನ್ಸ್ ಲೆಟರ್ ಆಗುತ್ತೆ.